ನೋಡಿ, ಮಹಾರಾಷ್ಟ್ರ ರಾಜಕಾರಣ ಏನೋ ಬಹಳ ಸರಳ ಅಂತ ಹೇಳಿ ಕೇಂದ್ರದ BJP ಕೂಡ ಭಾವಿಸಿತ್ತು. ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಇದೆ BJP ಮಹಾರಾಷ್ಟ್ರದಲ್ಲಿ, ಇನ್ನೂ ಎರಡು ಪಾರ್ಟಿ ಅವರಿಗೆ ಅಲಯನ್ಸ್ನಲ್ಲಿವೆ. ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಬಂದ ತಕ್ಷಣ ಪ್ರಾಕೃತಿಕ ನಿಯಮದ ಪ್ರಕಾರ ಅವರಿಗೆ ಅಧಿಕಾರ ಕೊಟ್ಟುಬಿಡ್ತಾರೆ ಅಂತ ಎಣಿಸ್ಕೊಂಡು ಕೂತಿತ್ತು. ಆದರೆ Eknath Shinde ಇಡೀ ಮಹಾರಾಷ್ಟ್ರ BJPಯ ಲೆಕ್ಕಾಚಾರ, ಕೇಂದ್ರ BJP ಲೆಕ್ಕಾಚಾರವನ್ನೇ ತಲೆಗೆಳಗು ಮಾಡುವಂತೆ ಕಾಣಿಸ್ತಾ ಇದೆ. Eknath Shinde ಈಗಲೂ ಕೂಡ ಅವರು ಹಂಗಾಮಿ CM ಆಗಿದ್ದಾರೆ. ಇನ್ನೊಬ್ಬರು CM ಪ್ರಮಾಣವಚನ ತಗೊಳ್ಳೋರ್ಗು ಅವರೇ CM ಆಗಿರ್ತಾರೆ. ಆದರೆ ನನ್ನಿಂದನೇ ಇಲ್ಲಿ BJP ಅಧಿಕಾರಕ್ಕೆ ಬರೋ ಕಾರಣ ಆಯಿತು. ಶಿವಸೇನೆ ಛಿದ್ರ ಛಿದ್ರ ಮಾಡ್ದೋ ನಾನೇನೆ, ನಂದೊಂದು ಬಣ ಮಾಡಿಕೊಂಡು ರಿಯಲ್ ಶಿವಸೇನೆ ಅಂತ ಸೃಷ್ಟಿ ಮಾಡ್ಕೊಂಡಿರೋದೇ ನಾನು. ಹಿಂಗಿದ್ದಾಗ ನನ್ನನ್ನು ಬಿಟ್ಬಿಟ್ಟು ಇವ್ರು CMನ್ನು ಬೇರೆಯವ್ರು ಕೊಟ್ಟುಬಿಟ್ರೆ ಹೇಗೆ ಎನ್ನುವ ಒಂದು ಹಗ್ಗ ಜಗ್ಗಾಟದಲ್ಲಿ ಇದೀಗ ಮಹಾಯುತಿಗೆ ಪರದಾಟ ಶುರುವಾಗಿದೆ. ರಿಸಲ್ಟ್ ಬಂದು 10 ದಿನ ಆಯಿತು, ಇನ್ನೂ ಸರ್ಕಾರ ರಚನೆ ಆಗಿಲ್ಲ, ಮುಖ್ಯಮಂತ್ರಿಗಳ ಪ್ರಮಾಣ ವಚನನೇ ಸ್ವೀಕರಿಸಿಲ್ಲ, ಇನ್ನೂ ಕೂಡ ಟೈಮ್ ನಿಗದಿಯಾಗಿದೆ. ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾದಂಥ ಅತಿಥಿಗಳ ಹೆಸರು ಕೂಡ ಫೈನಲ್ ಆಗಿದೆ. ಡಿಸೆಂಬರ್ 5ರಂದು ಮುಂಬೈನ ಆಜಾದ್ ಮೈದಾನದಲ್ಲಿ ಪ್ರಮಾಣ ವಚನ ಇದೆ. ಸಾಯಂಕಾಲ 5 ಗಂಟೆಗೆ ಮಹಾರಾಷ್ಟ್ರದ ನೂತನ CM ಆಗಿ ಪ್ರಮಾಣವಚನ ಅವತ್ತು ಸ್ವೀಕರಿಸ್ತಾರೆ. ಮಹಾರಾಷ್ಟ್ರ BJP ರಾಜ್ಯಾಧ್ಯಕ್ಷ ಚಂದ್ರಶೇಖರ್ ಅವರೇ ಈ ಬಗ್ಗೆ ಟ್ವೀಟ್ ಮಾಡಿ ಹೇಳಿದ್ದಾರೆ. ಆದರೆ ಮಹಾಯುತಿ ಕೂಟದ ಮುಖ್ಯಮಂತ್ರಿನೇ ಇನ್ನೂ ಯಾರು ಅಂತ ಗೊತ್ತಿಲ್ಲ. ಹೇಗೆ ಅಂದರೆ, ಮದುವೆ ಮಂಟಪ ಎಲ್ಲ ರೆಡಿ ಆಯಿತು, ಗಂಡು ಹೆಣ್ಣು ಯಾರಪ್ಪ ಅಂದರೆ ಯಾರಿಗೂ ಗೊತ್ತಿಲ್ಲ ಅಂತಾರಲ್ಲ ಹಾಗೆ, ಯಾವ ಟೈಮಿಗೆ ಬರ್ತಾರಂತೆ ನಡೀರಿ ಅಂತಾರಲ್ಲ ಹಾಗೆ. ಮದುವೆ ಮಂಟಪ ರೆಡಿಯಾಗಿದೆ, ಚೌಟ್ರಿ ಎಲ್ಲ ಬುಕ್ ಆಗಿದೆ, ಸರಿ, ಗಂಡು ಹೆಣ್ಣು ಯಾರು ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ, ಅವರಂತೆ ಇವರಂತೆ ಇವರಂತೆ ಅವರಂತೆ, ಈ ಥರ ಮಾತಾಡಿದ್ರೆ ಹೇಗೋ ಆ ಥರ ಆಗಿದೆ ಮಹಾರಾಷ್ಟ್ರದ ಕಥೆ. ಸ್ಥಳ, ದಿನಾಂಕ, ಸಮಯ ಎಲ್ಲ ಕೂಡ ಫೈನಲ್ ಆಗಿದೆ. BJP ಎಲ್ಲರನ್ನೂ ಫೈನಲ್ ಕೂಡ ಮಾಡಿದ್ದಾರೆ. ಆದರೆ ಕೇಂದ್ರ BJP ನಾಯಕರ ಲೆಕ್ಕಾಚಾರ ಏನೋ ಗೊತ್ತಿಲ್ಲ. ಒಂದು ಕಡೆ ಖಾತೆ ಹಂಚಿಕೆ ಸಭೆಗೆ Eknath Shinde ಬರ್ತಾನೇ ಇಲ್ಲ. BJP ನಾಯಕರು ಎರಡೆರಡು ಬಾರಿ ಸಭೆ ಕರೆದು ಎರಡು ಬಾರಿ ಕೂಡ ಮುಂದೂಡಿದ್ದಾರೆ. ಹಾಗಾಗಿ ಯಾರ CM ಅನ್ನೋ ಒಂದು ರಹಸ್ಯ ಈ ಕ್ಷಣಕ್ಕೂ ಹಾಗೆ ಉಳ್ಕೊಂಡಿದೆ.